ನಮಸ್ಕಾರ, sinchana kitchenಗೆ ಸ್ವಾಗತ. ನಮ್ಮೂರಿನ ಸ್ಪೆಷಲ್ ಕಡಲೆಪುಡಿ ಹೇಗೆ ಮಾಡುವುದು ಅಂತ ನೋಡೋಣ. ನೋಡಿ, ಹಳ್ಳಿಯಲ್ಲಿ ಮಾಡೋ ಹಾಗೆ ನಾನಿವತ್ತು ಕಡಲೆಪುಡಿ ತುಂಬಾ ಡಿಫ್ರೆಂಟಾಗಿ ಮಾಡುವುದು ಹೇಗೆ ಅಂತ ತೋರಿಸ್ತಾ ಇದ್ದೇನೆ. ಈಗ ನಾನಿಲ್ಲಿ ಕಡಲೆಪುಡಿ ಮಾಡುವುದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಕಡಲೆಯನ್ನು ತಗೊಂಡಿದ್ದೇನೆ. ಈಗ ಇದಕ್ಕೆ ಎರಡು ಟೇಬಲ್ ಸ್ಪೂನಿನಷ್ಟು ಜೀರಿಗೆ ಮತ್ತು ಒಣಮೆಣಸಿನ್ಕಾಯಿಯನ್ನು ಹಾಕಿ ಚೆನ್ನಾಗಿ ಹುರಿಬೇಕು. ನೋಡಿ, ಕಡಲೆ ಜೊತೆಗೇ ನಾವು ಒಣಮೆಣಸಿನಕಾಯಿಯನ್ನು ಕೂಡ ಚೆನ್ನಾಗಿ ಹುರಿಬೇಕು. ತುಂಬ ಜಾಸ್ತಿ ಹುರಿಯಲು ಹೋಗಬೇಡಿ, ಸ್ವಲ್ಪ ಹುರಿದರೆ ಸಾಕು. ನೋಡಿ, ಈಗ ಇದು ಸ್ವಲ್ಪ ಕೆಂಪಗಾಗಿದೆಯಲ್ಲ, ಇಷ್ಟಾದರೆ ಸಾಕು. ಹಾಗೆ ಮತ್ತೊಂದು ಬಾಣಲೆಗೆ ನಾನಿಲ್ಲಿ ಒಣ ಕೊಬ್ಬರಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ತಗೋ ತಗೋಬೇಕು, ಒಂದು ಬಟ್ಲದಷ್ಟು. ಹಾಗೆ ಕರಿಬೇವು ಕರಿಬೇವು ಕೂಡ ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೇನೆ. ಇಷ್ಟನ್ನು ನಾನು ಇಲ್ಲಿ ಸಣ್ಣ ಉರಿಯಲ್ಲೇ ಇಟ್ಟು ಕೆಂಪಗೆ ಆಗೋವರೆಗೂ ಚೆನ್ನಾಗಿ ಹುರಿಬೇಕು. ಇದು ಕೂಡ ನೋಡಿ, ಈ ಥರ ನಾವು ಹುರಿದು ಮಾಡೋದ್ರಿಂದ ತುಂಬಾ ಚೆನ್ನಾಗಾಗತ್ತೆ. ನೋಡಿ, ಇಲ್ಲಿ ಕಡಲೆಯನ್ನು ಕೂಡ ನಾನಿಲ್ಲಿ ಹುರಿದು ಇಟ್ಟಿದ್ದೇನೆ. ಈಗ ಇದು ತಣ್ಣಗಾಗಿದೆಯಲ್ಲ, ಈಗ ಇದನ್ನು ನಾನು ಮಿಕ್ಸಿ ಮಾಡ್ಕೋತೀನಿ. ಸಣ್ಣಗೆ ನಾವು ಇದನ್ನು ಮಿಕ್ಸಿ ಮಾಡಿ ಜರಡಿ ಹಿಡಿಬೇಕು. ಯಾಕೆಂದರೆ ಒಣಮೆಣಸಿನ್ಕಾಯಿ ಸ್ವಲ್ಪ ಸ್ವಲ್ಪ ಮಿಕ್ಕಿದ್ದರೂ ಕೂಡ ಅದು ಮೇಲ್ಗಡೆ ಬಂದ್ಬಿಡುತ್ತೆ ಜರಡಿ ಹಿಡುವುದರಿಂದ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೋಡಿ, ಇಷ್ಟು ಸಣ್ಣಗೆ ನಾನಿಲ್ಲಿ ಮಿಕ್ಸಿ ಮಾಡಿ ಮತ್ತು ಜರಡಿ ಹಿಡಿದು ಇಟ್ಟಿದ್ದೇನೆ. ಈಗ ಮತ್ತೆ ಮಿಕ್ಸಿಗೆ ನಾನು ಆಗಲೇ ಒಣ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ಕರಿಬೇವನ್ನು ಹುರಿದಿದ್ನಲ್ಲ, ಅದು ಕೂಡ ನಾನಿಲ್ಲಿ ಮಿಕ್ಸಿ ಮಾಡ್ತಾ ಇರೋದು. ನೋಡು, ಸಣ್ಣಗೆ ಮಿಕ್ಸಿ ಮಾಡಿ ನೋಡಿ, ಮಿಕ್ಸಿ ಮಾಡಿದ್ದು ಕೂಡ ನಾನು ಆಗಲೇ ಕಡಲೆ ಪುಡಿಯನ್ನು ಮಾಡಿದ್ನಲ್ಲ, ಇದಕ್ಕೆ ಹಾಕಿ ಇಷ್ಟನ್ನು ಇದಕ್ಕೇ ಸೇರಿಸಿ. ಈಗ ನಾವು ಇದನ್ನು ಕೈಯಿಂದ ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೊಬ್ಬರಿ ಕಡಲೆ ಪುಡಿ ಜೊತೆಗೆ ಬೇಗನೆ ಮಿಕ್ಸ್ ಆಗೋದಿಲ್ಲ, ಹಾಗಾಗಿ ನಾನಿಲ್ಲಿ ಕೈಯಿಂದ ಈ ಥರ ತಿಕ್ಕಿ ತಿಕ್ಕಿ ಮಿಕ್ಸ್ ಮಾಡ್ತಾ ಇರೋದು. ನೋಡಿ, ಒಣ ಕೊಬ್ಬರಿ, ಕರಿಬೇವು, ಬೆಳ್ಳುಳ್ಳಿ ಈ ಥರ ನಾವು ಹುರಿದು ಹಾಕೋದ್ರಿಂದ ಕಡಲೆ ಪುಡಿ ತುಂಬಾ ಚೆನ್ನಾಗಾಗತ್ತೆ ಮತ್ತು ಗಮ್ ಅಂತ ಸುವಾಸನೆ ಕೂಡ ಬರುತ್ತೆ. ನೋಡಿ, ಈಗ ನಾನು ಮತ್ತೆ ಒಂದು ಸತ ಇದನ್ನು ಎಲ್ಲವೂ ಮಿಕ್ಸ್ ಮಾಡಿದ ನಂತರ ಮತ್ತೆ ಒಂದು ಸತ ನಾನಿಲ್ಲಿ ಮಿಕ್ಸಿ ಮಾಡೋ ಮಾಡುತ್ತಾ ಇರೋದು. ಈ ಥರ ಮಿಕ್ಸಿ ಮಾಡೋದ್ರಿಂದ ಮತ್ತೆ ಎಲ್ಲವೂ ಚೆನ್ನಾಗಿ ಅದು ಮಿಕ್ಸ್ ಆಗುತ್ತೆ. ನೋಡಿ, ಈಗ ಕಡಲೆಪುಡಿ ರೆಡಿ ಆಯಿತು. ಇದು ಟಿಫನ್ಗೆ ತುಂಬಾ ಚೆನ್ನಾಗಾಗತ್ತೆ, ಮಂಡಾಳ ಒಗ್ಗರಣೆ ಉಪ್ಪಿಟ್ಟು ಜೊತೆಗೆ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.